Very good morning, very good morning childrens. Welcome back to mathematics class. 8ನೇ ತರಗತಿಯ 7ನೇ ಅಧ್ಯಾಯ ಪ್ರಾಯೋಗಿಕ ರೇಖಾಗಣಿತದಲ್ಲಿ ಚತುರ್ಭುಜಗಳ ರಚನೆಯನ್ನು ನೋಡ್ತಾ ಇದ್ವಿ. ಸೊ ಅದರಲ್ಲಿ ಎರಡು ಪಾರ್ಶ್ವಬಾಹುಗಳು ಮತ್ತು ಮೂರು ಕೋನಗಳನ್ನು ಕೊಟ್ಟಾಗ ಹೇಗೆ ಚತುರ್ಭುಜವನ್ನು ರಚನೆ ಮಾಡೋದು ಅಂತ ಹೇಳಿ ಉದಾಹರಣೆ ಹೇಳಿದ್ದೆ. ಈಗ ಅಭ್ಯಾಸವನ್ನು ನೋಡೋಣ. ಓಕೆ, ಎಷ್ಟು ಕೋನಗಳನ್ನು ಕೊಟ್ಟಾಗ, ಮೂರು ಕೋನಗಳನ್ನು ಕೊಟ್ಟಾಗ ಮತ್ತು ಎರಡು ಪಾರ್ಶ್ವಬಾಹುಗಳನ್ನು ಕೊಟ್ಟಾಗ ಚತುರ್ಭುಜವನ್ನು ಹೇಗೆ ರಚನೆ ಮಾಡೋದು ಅಂತ ಹೇಳಿ ನೋಡೋಣ. ಓಕೆನಾ? ಸೊ ಈಗ ಎಕ್ಸಸೈಸ್ ಅಭ್ಯಾಸ. ಓಕೆ, ಅಭ್ಯಾಸ 7.3. ಅದರಲ್ಲಿ ಒಂದನೇ ಮೇನು, ಮೊದಲನೇ ಮುಖ್ಯ ಪ್ರಶ್ನೆ, ಕೆಳಗಿನ ಚತುರ್ಭುಜವನ್ನು ರಚಿಸಿ ಅಂತ ಕೊಟ್ಟಿದ್ದಾರೆ. ಚತುರ್ಭುಜ MORE. Okay, MO is equal to 6 centimetre, OR is equal to 4.5 centimetre, ಕೋನ M is equal to 60 degree, ಕೋನ O is equal to 105 degree, ಕೋನ R is equal to ಕೂಡ 105 ಡಿಗ್ರಿ. ಓಕೆ, ಸೊ ಈ ಚತುರ್ಭುಜವನ್ನು ರಚನೆ ಮಾಡೋಕ್ಕಿಂತ ಮುಂಚೆ ಕೋನಗಳನ್ನು ಕೋನಮಾಪಕ ಸಹಾಯದಿಂದನೂ ಕೂಡ ನಾವೇನು ಮಾಡ್ಬೋದು, ರಚನೆ ಮಾಡ್ಬೋದು, ಮತ್ತು ಕೈವಾರದಿಂದ ಕೂಡ ಕೋನಗಳನ್ನು ರಚನೆ ಮಾಡ್ಬೋದು. ಸೊ ನಾ ಕೈವಾರದಿಂದನೇ ಹೇಗೆ ರಚನೆ ಮಾಡೋದು ಅಂತ ಹೇಳಿ ತೋರಿಸ್ತೀನಿ. ಸೊ ರಚನೆ ಮಾಡೋಕ್ಕಿಂತ ಮುಂಚೆ ನಿಮಗೆ ಫಸ್ಟು 90 ಡಿಗ್ರಿ, 90 ಡಿಗ್ರಿ ಹೆಂಗೆ ತೊಗೋಬೇಕು, 60 ಡಿಗ್ರಿ ಹೆಂಗೆ ತೊಗೋಬೇಕು, 30 ಡಿಗ್ರಿ ಹೆಂಗೆ ತೊಗೋಬೇಕು, 150 ಡಿಗ್ರಿ ಹೆಂಗೆ ತಗೋಬೇಕು ಅಂತ ರಫ್ ಆಗಿ ಸೊ ಕೋನಮಾಪ ಇದನ್ನ ಕೈವಾರವನ್ನು ಯೂಸ್ ಮಾಡಿ ಹೇಳ್ಕೊಡ್ತೀನಿ. ಓಕೆ, ಸೊ ಒಂದು ರೇಖಾಖಂಡವನ್ನು ಎಳ್ಕೊಂಡಿದ್ದೀನಿ, ಎ ಮತ್ತು ಬಿ ಅಂತ ಹೇಳಿ. ಓಕೆ, ಈ ರೇಖಾಖಂಡಕ್ಕೆ ಹೆಸರು ಕೊಡ್ತಾ ಇದ್ದೀನಿ, ಎ ಮತ್ತು ಬಿ ಅಂತ ಹೇಳಿ. ಈಗ ನೋಡಿ, ಫಸ್ಟ್ ಈ ರೇಖಾಖಂಡದ ಮುಕ್ಕಾಲು ಭಾಗ, ಓಕೆ, ಅಂದಾಜು. ಓಕೆ, ಸೊ ಮುಕ್ಕಾಲು ಭಾಗ ಏನು ಮಾಡಬೇಕು, ಒಂದು ಆರ್ಕನ್ನು ಎಳ್ಕೋಬೇಕು, ಹಿಂಗೆ ಆರ್ಕನ್ನು ಎಳ್ಕೋಬೇಕು. ಈ ಆರ್ಕನ್ನು ಎಳ್ಕೊಂಡ ಮೇಲೆ ಅದೇ ಅಳತೆ ಇರಬೇಕು, ಯಾವುದೇ ಕಾರಣಕ್ಕೂ ಈ ಅಳತೆ ಏನಾಗಬಾರ್ದು, ಚೇಂಜ್ ಆಗಬಾರ್ದು. ಆಮೇಲೆ ಈ ಆರ್ಕ್ ಈ ಲೈನ್ ಮೇಲೆ ಕಟ್ಟಾಗಿತ್ತಲ್ಲ, ಆ ಪಾಯಿಂಟ್ ಮೇಲೆ ಇಟ್ಟು ಒಂದು ಆರ್ಕನ್ನು, ಒಂದು ಕಂಸವನ್ನು ಎಳ್ಕೋಬೇಕು ಈಗ ಹೀಗೆ. ಓಕೆ, ಸೊ ನೆಕ್ಸ್ಟು ಅದೇ ಕಟ್ಟಾಗಿರೋದ್ರ ಮೇಲೆ ಇಟ್ಕೊಂಡು ಏನು ಮಾಡಬೇಕು, ಇನ್ನೊಂದು ಕಂಸವನ್ನು ಎಳ್ಕೋಬೇಕು. ಓಕೆ, ಸೊ ಇದಕ್ಕೆ ನೀವು ಪಾಯಿಂಟ್ ಹೆಸರು ಕೊಡೋಣ, ಹೆಸರು ಕೊಟ್ಟರೆ ನಿಮಗೆ ಕನ್ಫ್ಯೂಷನ್ಸ್ ಆಗಲ್ಲ. ಓಕೆ, ಸೊ ಇದಕ್ಕೆ ಓ ಅಂತ ಕೊಡೋಣ, ಇದು ಎಮ್ ಅಂತ ಕೊಡೋಣ, ಇದು ಪಿ ಅಂತ ಕೊಡೋಣ. ಓಕೆ, ಸೊ ಇಲ್ಲಿ ಏನಾಗುತ್ತಪ್ಪ ಅಂತ ಅಂದರೆ ಒಂದು ಕಟ್ಟಾಗಿರುತ್ತಲ್ಲ, ಇಲ್ಲಿಂದ ಏನಾಗುತ್ತೆ, ಇದು 30 ಡಿಗ್ರಿ ಇರುತ್ತೆ. ಎಷ್ಟಿರುತ್ತೆ? ಓಕೆ, ಸಾರಿ, ಎಷ್ಟಿರುತ್ತೆ? ಇಲ್ಲಿಂದ ಇಲ್ಲಿಗೆ 60 ಡಿಗ್ರಿ, ಇಲ್ಲಿಂದ ಇಲ್ಲಿಗೆ 60 ಡಿಗ್ರಿ, ಇಲ್ಲಿಂದ ಇಲ್ಲಿಗೆ 60 ಡಿಗ್ರಿ ಇರುತ್ತೆ. ನೆನ್ಪಿಟ್ಕೊಳ್ರಿ. ಒಂದು ಸಲ ಒಂದು ಕಂಸವನ್ನು ಎಳೆದ ಮೇಲೆ ಈ ಅದೇ ಅಳತೆಯನ್ನು ತಗೊಂಡು ಈ ಕಂಸ ಲೈನ್ ಮೇಲೆ ಕಟ್ಟಾಗಿರುತ್ತಲ್ಲ, ಆ ಪಾಯಿಂಟಲ್ಲಿ ಇಟ್ಕೊಂಡು ಮತ್ತೆ ಎರಡು ಕಂಸಗಳನ್ನು ಅದ್ರ ಮೇಲೆ ಕಟ್ ಮಾಡ್ಕೋಬೇಕು. ಈ ಥರ ಕಟ್ ಮಾಡ್ಕೋಬೇಕು. ಈ ಇಲ್ಲಿಂದ ಇಲ್ಲಿಗೆ ಎಷ್ಟು ಡಿಗ್ರಿ ಇರ್ತದಪ್ಪ ಅಂದರೆ ಈ ಲೈನನ್ನು ಸೇರಿಸಿದಾಗ, ಈಗ ನೋಡಿ, ಬಿ ಇಂದ ಎಮ್ ಅನ್ನು ಸೇರಿಸಿ, ಬಿ ಇಂದ ಎಮ್ ಅನ್ನು ಸೇರಿಸಿದಾಗ ಇದು ಎಷ್ಟು ಡಿಗ್ರಿ ಇರ್ತದಪ್ಪ ಅಂದರೆ ಇದು 60 ಡಿಗ್ರಿ ಇರ್ತೈತಿ. ಇದು ಓಕೆ, ಸೊ ಇಲ್ಲಿಂದ ಇಲ್ಲಿಗೆ ಎಷ್ಟು ಡಿಗ್ರಿ ಇರ್ತೈತಿ ನೆನ್ಪಿಟ್ಕೊಳ್ರಿ, 60 ಡಿಗ್ರಿ ಇರ್ತೈತಿ. ಹಂಗಾರೆ ಇಲ್ಲಿಂದ ಇಲ್ಲಿಗೆ ಎಷ್ಟಾಗತಿ? 6 2 120 ಡಿಗ್ರಿ ಇರ್ತೈತಿ. ಅರ್ಥ ಆಗೈತಾ? ಸೊ ಇವೆರಡು ಎಷ್ಟು ಇರ್ತೈತಿ? ಇಲ್ಲಿಂದ ಇಲ್ಲಿಗೆ 60 ಡಿಗ್ರಿ ಇರ್ತೈತಿ. ಮತ್ತು ಇಲ್ಲಿಂದ ಇಲ್ಲಿಗೆ 60 ಡಿಗ್ರಿ ಅಂದರೆ 60 60 ಪ್ಲಸ್ ಎಷ್ಟಾಗುತ್ತೆ? 120 ಡಿಗ್ರಿ ಇರುತ್ತೆ ಅಲ್ವಾ? ಸೊ ಈಗ 120 ಡಿಗ್ರಿ ಅಂದರೆ 60 ಡಿಗ್ರಿ ತೆಗಿಯೋಕ್ಕೂ ಬರ್ತೈತಿ, 120 ಡಿಗ್ರಿ ತೆಗಿಯೋಕ್ಕೂ ಬರುತ್ತೆ. ಬಟ್ ಈ ಲೆಕ್ಕದಲ್ಲಿ ನಮಗೆ ಎಷ್ಟು ಕೊಟ್ಟಿದ್ದಾರಪ್ಪ ಅಂತಂದರೆ, ಸೊ 105 ಡಿಗ್ರಿ ಮತ್ತು ಇನ್ನೊಂದು 60 ಡಿಗ್ರಿ, 60 ಡಿಗ್ರಿ ತೆಗಿತೀವಿ. ಇನ್ನು 105 ಡಿಗ್ರಿ, 105 ಡಿಗ್ರಿ ಹೆಂಗೆ ಬರುತ್ತೆ? ಸೊ 105 ಡಿಗ್ರಿ ತೊಗೋಬೇಕಂದ್ರೆ ಫಸ್ಟು 90 ಡಿಗ್ರಿ ನಾವು ತೊಗೋಬೇಕು. ಇಲ್ಲಿ ನೋಡ್ರಿ, ಇವೆರಡು ಕಟ್ಟಾಗಿರ್ತಾವಲ್ಲ, ಈ ಪಾಯಿಂಟಲ್ಲಿ ಇಟ್ಕೊಂಡು ಇಲ್ಲೊಂದು ಆರ್ಕನ್ನು ಕಟ್ ಮಾಡ್ಕೋಬೇಕು ಹಿಂಗೆ. ಇದೇನು 90 ಡಿಗ್ರಿ ಇರುತ್ತೆ, ಅಂದರೆ ಇದರ್ಧ ಇದರ್ಧ. ಓಕೆ, ಕಟ್ ಮಾಡಿದಾಗ ಎಷ್ಟು ಸಿಗುತ್ತೆ ನಮಗೆ? ಇದು 90 ಡಿಗ್ರಿ ಸಿಗುತ್ತೆ. 90 ಡಿಗ್ರಿ ಕನ್ಸ್ಟ್ರಕ್ಷನ್ ಮಾಡೋದೇ ಹೀಗೆ ಅಲ್ವಾ? ಸೊ ಈಗ 90 ಡಿಗ್ರಿ ಬಂತು. ಈಗ 90 ಡಿಗ್ರಿ ಅರ್ಧ ಅಂದರೆ ಇದರ ಅರ್ಧ, ಇವೆರಡರ ನಡುವೆ ಎಷ್ಟು ಇರ್ತೈತಪ್ಪ ಅಂತಂದರೆ ಅರ್ಧ ಮಾಡಿದ್ರೆ ನಮಗೆ ಎಷ್ಟು ಸಿಗುತ್ತೆ ಅಂತಂದರೆ ಇಲ್ಲಿಂದ ಇಲ್ಲಿಗೆ 105 ಡಿಗ್ರಿ ಸಿಗುತ್ತೆ. ನೋಡಿರಿ, ಟೋಟಲ್ ನಮಗೆ ಎಷ್ಟು ಸಿಗುತ್ತೆ? ಇದು 60, ಇದು 60. ಓಕೆ, ಸೊ ಇವೆರಡು ಪಾಯಿಂಟಲ್ಲಿ ತಗೊಂಡ್ರೆ ಇದು 90 ಡಿಗ್ರಿ ಸಿಕ್ತು ನಮಗೆ. 90 ಡಿಗ್ರಿನೇ ಸ್ಟ್ಯಾಂಡರ್ಡ್ ಆ್ಯಂಗಲ್ ಅಂತ ತೊಗೊತೀವಿ. ಯಾಕಪ್ಪ ಅಂದರೆ 90 ಡಿಗ್ರಿಯಿಂದ ಈ ಕಡೆ ಅರ್ಧ ಮಾಡಿದರೆ 45 ಸಿಗುತ್ತೆ, ಮತ್ತು ಈ ಕಡೆ ಒಂದು ಅರ್ಧ ಮಾಡಿದರೆ ಇದು ಅರ್ಧ ಸಿಗುತ್ತೆ. ಓಕೆ, ಸೊ ಹಾಗಾದರೆ ಇದು 120 ಡಿಗ್ರಿ, ಇಲ್ಲಿರೋದೆಷ್ಟು 120 ಡಿಗ್ರಿ, ಇಲ್ಲಿರೋದೆಷ್ಟು 90 ಡಿಗ್ರಿ ಅಲ್ವಾ? ಸೊ 120 ಮತ್ತು 90 ಡಿಗ್ರಿ ಅರ್ಧ ಮಾಡಿದ್ರೆ ಎಷ್ಟು ಸಿಗುತ್ತಪ್ಪ ಅಂದರೆ 105 ಡಿಗ್ರಿ ಸಿಗುತ್ತೆ. ಸೊ ನೋಡೋಣ ಸಿಗುತ್ತಾ ಇಲ್ಲ ಅಂತ ಚೆಕ್ ಮಾಡೋಣ. ಇದು ಅರ್ಧ ಮಾಡಿದ್ರೆ, ಇದ್ರಾಗ ಅರ್ಧ ಮಾಡಿದರೆ ಎಷ್ಟು ಸಿಗುತ್ತೆ ಅಂತ ನೋಡೋಣ. ಓಕೆ, ಈಗ ಇಲ್ಲಿಂದ ಹಿಡ್ಕೊಂಡು ಇದೇ ಹೇಳ್ತೀನಿ ನಾವು ತೊಗೊಂಡಿರೋದು, ಇಲ್ಲಿಂದ ಹಿಡ್ಕೊಂಡು ಇದು ಮತ್ತು ಇಲ್ಲಿ. ಓಕೆ, ಸೊ ನಮಗೆ ಯಾವ ಪಾಯಿಂಟ್ ಸಿಗುತ್ತೆ ಅಂತ ಹೇಳಿ ನೋಡೋಣ. ಈ ಲೈನ್ನ ಎಳೆಯೋಣ. ಓಕೆ, ಈ ಲೈನನ್ನು ಎಳೆದ್ರೆ ಎಷ್ಟು ಡಿಗ್ರಿ ಬರುತ್ತೆ ಅಂತ ನೋಡೋಣ. ಓಕೆ, ಸೊ ಇದು 105 ಡಿಗ್ರಿ ಇರ್ತೈತಿ. ಸೊ ಬೇಕಾದ್ರೆ ಕೋನಮಾಪಕದಿಂದ ನಾವು ಕ್ರಾಸ್ ಚೆಕ್ ಮಾಡ್ಬೋದು. ಓಕೆ, ಸೊ ಕೋನಮಾಪಕ ಹಿಡ್ಕೊಂಡು ನಾನು ಹೇಳಿದ್ನಲ್ಲ, ಫಸ್ಟ್ನೇದು 60 ಡಿಗ್ರಿ ಇರ್ತೈತಿ. ಇದು ಎಷ್ಟಿರುತ್ತೆ? 120 ಡಿಗ್ರಿ ಇದೆ ನೋಡಿ, ಇದು 120 ಡಿಗ್ರಿ. ಓಕೆ, ಸೊ ಇದು 60 ಡಿಗ್ರಿ, ಇದು 60, ಇಲ್ಲಿಂದ ಇಲ್ಲಿಗೆ ಇದು, ಇಲ್ಲಿಂದ ಇಲ್ಲಿಗೆ ಇದು 60, ಇಲ್ಲಿಂದ ಇಲ್ಲಿಗೆ ಇದು 60, 126, ಇದು 90 ಡಿಗ್ರಿ. ಎಕ್ಸಾಕ್ಟ್ 90 ಡಿಗ್ರಿ ಇದೆನಾ? ಸೊ 90 ಡಿಗ್ರಿ ಮತ್ತು 120 ಡಿಗ್ರಿ ಮಾಡಿದಾಗ ಎಷ್ಟಾಗುತ್ತೆ? 100. ಇದು 100, ಇದು 105 ಕಾಣಿಸ್ತಿದೆ ಅಲ್ವಾ? ಸೊ ಇದೆಷ್ಟಿದು 100, ಆ ಕಡೆ ಪಕ್ಕಕ್ಕಿರೋದೆಷ್ಟು? 100, ಇಲ್ಲಿ 110 ಆಗುತ್ತೆ. ನಡುವೆ ಇಲ್ಲಿ ಗೆರೆ ಇದೆಯಲ್ಲ ಅದು 105. Okay, so 105 degree construction. Okay, ಹಾಗಾದರೆ ನಾವು ಓಕೆ, ಸೊ ಈಗ ಚತುರ್ಭುಜ ರಚನೆ ಮಾಡೋಣ ಅಲ್ವಾ? ಸೊ ಈಗ ಕರಡು ಚಿತ್ರವನ್ನು ರಚನೆ ಮಾಡ್ಕೋಬೇಕು. ನಿಮಗೆ ಹೇಳಿದ್ದೆ ಕರಡು ಚಿತ್ರವನ್ನು ರಚನೆ ಮಾಡ್ಕೊಳ್ರಿ. ಸೊ ಅಂದಾಜು ಒಂದು ಚತುರ್ಭುಜವನ್ನು ಈ ಥರ ರಚನೆ ಮಾಡ್ಕೊಳ್ರಿ. ಅದಕ್ಕೆ ಹೆಸರನ್ನು ಕೊಡಿ. ಏನಂತ ಹೆಸರು ಕೊಡಿ? MORE ಅಂತ ಹೇಳಿ ಹೆಸರು ಕೊಡಿ.
ಓಕೆ, MORE ಅಂಥೇಳಿ ಚತುರ್ಭುಜ ರಚನೆ ಮಾಡ್ಕೊಂಡ್ವಿ. ಈಗ ಏನೇನು ಕೊಟ್ಟಿದ್ದಾರಲ್ಲ ದತ್ತಾಂಶಗಳನ್ನು ಬರ್ಕೊಳ್ರಿ. MO ಎಷ್ಟು ಸೆಂಟಿಮೀಟರ್ ಇದೆ? MO 6 centimetre ಇದೆ. ಓಕೆ, ನೆಕ್ಸ್ಟು OR ಎಷ್ಟಿದೆ? 4.5 ಸೆಂಟಿಮೀಟರ್. ಓಕೆ, ಕೋನ M ಎಷ್ಟಿದೆ? 60 ಡಿಗ್ರಿ ಇದೆ. ಕೋನ O ಕೋನ ಎಷ್ಟಿದೆ? 105 ಡಿಗ್ರಿ ಇದೆ. ಸೊ ಕೋನ R ಕೂಡ 105 ಡಿಗ್ರಿ ಇದೆ. ಓಕೆ, ಸೊ ಇದಿಷ್ಟು ಕೊಟ್ಟಿರೋಂಥ ದತ್ತಾಂಶಗಳು. ಈಗ ಇದನ್ನ ಪಾದ ಅಂತ ಕರಿತೀವಿ. MO ಎಷ್ಟಿದೆ? 6 ಸೆಂಟಿಮೀಟರ್ ಇದೆ. ಸ್ಕೇಲ ಸಹಾಯದಿಂದ ನಾವೇನು ಮಾಡಬೇಕು? 6 ಸೆಂಟಿಮೀಟರ್ ರೇಖಾಖಂಡವನ್ನು ರಚನೆ ಮಾಡೋಣ ಈಗ. ಓಕೆ, ಇಲ್ಲಿ ನೋಡಿ 6 ಸೆಂಟಿಮೀಟರ್. ಇಲ್ಲಿ 0 ಇದೆಯಲ್ಲ, ಇಲ್ಲಿಗೆ ಒಂದು ಮಾರ್ಕ್ ಮಾಡ್ಕೊಳ್ರಿ. ಇಲ್ಲಿ 6 ಸೆಂಟಿಮೀಟರ್, ಇಲ್ಲಿಂದ ಇಲ್ಲಿಗೆ ಒಂದು ಸ್ಟ್ರೈಟ್ ಲೈನ್. ಓಕೆ, ಸೊ ಈಗ ನಾವು MOO ರೇಖಾಖಂಡ ಎಷ್ಟು ಸೆಂಟಿಮೀಟರ್ ಇದೆ? 6 ಸೆಂಟಿಮೀಟರ್ ಇದೆ. ಓಕೆ, ಸೊ ಈಗ ಇದು 6 ಸೆಂಟಿಮೀಟರ್ ಇದೆ. ನೆಕ್ಸ್ಟ್ ಏನು ಮಾಡಬೇಕಪ್ಪ ಅಂದರೆ ಈಗ OR ಎಷ್ಟಿದೆ? 4 ಸೆಂಟಿಮೀಟರ್. ಮತ್ತು ಕೋನ ಎಷ್ಟಿದೆ? 105 ಡಿಗ್ರಿ ಇದೆ. ಈಗ 105 ಡಿಗ್ರಿ ಕೋನವನ್ನು ರಚನೆ ಮಾಡ್ಕೊಳ್ಳೋಣ. ಎಷ್ಟಿದೆ ಕೋನ? 105 ಡಿಗ್ರಿ ಇದೆ. 105 ಡಿಗ್ರಿ ಕೋನವನ್ನು ರಚನೆ ಮಾಡ್ಕೊಳ್ಳೋಣ. ಓಕೆ, 105 ಡಿಗ್ರಿ ಕೋನ ರಚನೆ ಮಾಡ್ಕೊಳಕ್ಕಿಂತ ಮುಂಚೆ ಫಸ್ಟು 90 ಡಿಗ್ರಿನ ನಾವು ರಚನೆ ಮಾಡ್ಕೋಬೇಕು. ಸೊ 90 ಡಿಗ್ರಿ ರಚನೆ ಮಾಡ್ಕೋಬೇಕಂದ್ರೆ ಈಗಿರೋ ರೇಖಾಖಂಡದ ಮುಕ್ಕಾಲು ಭಾಗ ಒಂಚೂರು ತೊಗೊಂಡು ಏನು ಮಾಡ್ಕೋಬೇಕು? ಒಂದು ಕಂಸವನ್ನೇ ಎಳ್ಕೋಬೇಕು, ಒಂದು ಅರ್ಧ ಚಂದ್ರವನ್ನೇ ಎಳ್ಕೋಬೇಕು. ಇಲ್ಲಿಂದ ಈ ಲೈನಿಂದ ಟಚ್ ಆಗಾಗೆ ಒಂದು ಅರ್ಧ ಚಂದ್ರವನ್ನೇ ಎಳ್ಕೋಬೇಕು. ಎಳ್ಕೊಂಡಾಗಿ ಮೇಲೆ ನೆಕ್ಸ್ಟ್ ಅದೇ ಅಳತೆಯಿಂದ ಇಲ್ಲಿಂದ ಒಂದು ಕಂಸ ಮತ್ತು ಇಲ್ಲಿಂದ ಒಂದು ಕಂಸ ಎಳ್ಕೋಬೇಕು. ಓಕೆ, ಸೊ ಇಲ್ಲಿಂದ ಆಗಿ ಮೇಲೆ ಎಷ್ಟು ಎಳ್ಕೋಬೇಕು? 90 ಡಿಗ್ರಿ ರಚನೆ ಮಾಡ್ಕೋಬೇಕು. 90 ಡಿಗ್ರಿ ಅಂದ್ರೆ ಇಲ್ಲಿಂದ ಮತ್ತು ಇಲ್ಲಿ ಕಟ್ಟಾಗಿತ್ತಲ್ಲ ಇಲ್ಲಿಂದ. ಓಕೆ, ಸೊ ನಮಗಿಲ್ಲಿ ಒಂದು ಪಾಯಿಂಟ್ ಸಿಗುತ್ತೆ. ನಾವು ಅದನ್ನೇನು ಮಾಡ್ಕೋಬೇಕಪ್ಪ ಅಂತಂದರೆ ಎಳ್ಕೋಬೇಕು, 90 ಡಿಗ್ರಿ ಕನ್ಸ್ಟ್ರಕ್ಷನ್ ಮಾಡ್ಕೋಬೇಕು. ಇದನ್ನು ಡೈರೆಕ್ಟಾಗಿ ಎಳೆಯಂಗಿಲ್ಲ, ಡ್ಯಾಶ್ ಡ್ಯಾಶ್ ಹಾಕಬೇಕು. ನಮಗಿದು ಬೇಡ, ಈ ಲೈನ್ ಬೇಡ, ನಮಗೆ ಹಂಗೆ ರೆಫರೆನ್ಸಿಗೆ ಬೇಕು, ಹಾಗಾಗಿ ಡ್ಯಾಶ್ ಡ್ಯಾಶ್ ಹಾಕ್ಕೋಬೇಕು. ಸೊ ನೆಕ್ಸ್ಟ್ ಇದಾಗಿ ಮೇಲೆ ನೆಕ್ಸ್ಟ್ ಯಾವೆರಡು ಅರ್ಧ ಮಾಡ್ಕೋಬೇಕು? ಇದು ಇದು ಅಂದರೆ ಈ ಪಾಯಿಂಟ್ ಇದೆಯಲ್ಲ, ಇದು ಇದು ಮತ್ತು ಇದು. ಅದಕ್ಕೆ ಹೆಸರು ಕೊಡ್ತಾ ಇದ್ದೀನಿ P ಮತ್ತು A ಅಂತ. ಓಕೆ, A ಮತ್ತು P ಅನ್ನು ಇಟ್ಕೊಂಡು ಪಾಯಿಂಟಲ್ಲಿ ಇಟ್ಕೊಂಡು ನಾವೇನು ಮಾಡಬೇಕು? P ಅಲ್ಲಿ ಇಟ್ಕೊಂಡು ಕಂಸ ಎಳ್ಕೋಬೇಕು ಮತ್ತು A ಅಲ್ಲಿ ಇಟ್ಕೊಂಡು ಇನ್ನೊಂದು ಅರ್ಧ. ಓಕೆ, ಸೊ ಇಲ್ಲಿಗೆ ಏನು ಸಿಗುತ್ತೆ ನಮಗೆ? 105, 105 ಡಿಗ್ರಿ ಸಿಗುತ್ತೆ. ಇದು ಎಷ್ಟಿರುತ್ತೆ? 105 ಡಿಗ್ರಿ ಇರುತ್ತೆ. ಓಕೆ, ಜೊತೆಗೆ ಇದು 105 ಡಿಗ್ರಿ ಕೋನವನ್ನು ರಚನೆ ಮಾಡಿದ್ವಿ. ಎಷ್ಟಿರುತ್ತೆ ಇದು? 105 ಡಿಗ್ರಿ.
ಓಕೆ, ಸೊ ನೆಕ್ಸ್ಟ್ ಇದು ಓ ಮತ್ತು ಆರ್ ಎಷ್ಟಿರಬೇಕು? 4.5 ಸೆಂಟಿಮೀಟರ್ ಇರಬೇಕು. ಎಷ್ಟು ಅಳತೆ ಇರಬೇಕು? 4.5 ಸೆಂಟಿಮೀಟರ್. ಸ್ಕೇಲ ಸಹಾಯಧನಂದ್ರೂ ತೊಗೋಬೋದು, ಹಿಂಗೆ ಡೈರೆಕ್ಟಾಗಿ ಹಿಂಗೆ ಅಳತೆ ಮಾಡಿ ಇಲ್ಲಿ ಟಿಕ್ಕು ಕೂಡ ಹಾಕ್ಬೋದು. ಸೊ ಹಾಗೆ ಮಾಡಿ. ಸೊ 4.5ನ್ನು ಅಳತೆ ತೊಗೊಂಡು ಮಾರ್ಕ್ ಮಾಡ್ಕೊಳ್ರಿ. ಇಲ್ಲಿ ನೋಡಿ, 4.5 ಇಲ್ಲಿದೆ, ಇಲ್ಲಿಗೆ 4.5. ಓಕೆ, ಇಲ್ಲಿಗೆ ಬರುತ್ತೆ ಅದು ಆರ್. ಇದು ಎಷ್ಟಿರುತ್ತೆ? 4.5 ಸೆಂಟಿಮೀಟರ್. ಓಕೆ, ನಮಗೆ M O R. So R ಎಷ್ಟು ಡಿಗ್ರಿ ಹೇಳಿದಾರೆ? ಅದು ಕೂಡ 105 ಡಿಗ್ರಿ ಇಲ್ಲಿಂದ. ಓಕೆ, ಸೊ ಅವಾಗ ಇಲ್ಲಿ ಮಾಡ್ಕೋಬೇಕು, ಇಲ್ಲಿಂದ ಕಂಸ ಎಳ್ಕೋಬೇಕು ಇಲ್ಲಿಂದ. ಓಕೆ, ಈ ಆರ್ ಪಾಯಿಂಟಲ್ಲಿ ಇಟ್ಕೊಂಡು ಏನು ಮಾಡಬೇಕು? ಮತ್ತೊಂದು ಕಂಸವನ್ನು ಎಳ್ಕೋಬೇಕು ಈ ಥರ ಇಲ್ಲಿ ಕಟ್ಟಾಗೋಗೆ. ಓಕೆ, ಎಳ್ಕೊಂಡಾಗಿ ಮೇಲೆ ಏನು ಇಲ್ಲಿರುತ್ತಲ್ಲ, ಇಲ್ಲಿಂದ ಒಂದು ಆರ್ಕು, ನೆಕ್ಸ್ಟು ಇಲ್ಲಿಂದ ಇನ್ನೊಂದು ಆರ್ಕು. ಓಕೆ, ನೆಕ್ಸ್ಟು ಇಲ್ಲಿಂದ ತಗೊಂಡು 90 ಡಿಗ್ರಿ. ಓಕೆ, ಇದು 90 ಡಿಗ್ರಿ ಸಿಕ್ತು. ಎಲ್ಲಿ ಕೂಡಿಸ್ಬೇಕು? ಇಲ್ಲಿದೆ ಅಲ್ಲ, ಆರ್ ಅಂತ ಗುರುತು ಮಾಡೇವಲ್ಲ, ಇಲ್ಲಿಂದ ಈ 90 ಡಿಗ್ರಿ ಗುರುತು ಮಾಡ್ಕೋಬೇಕು. ಈ ಲೈನ್ ನಮಗೆ ಬೇಡ, ರೆಫರೆನ್ಸಿಗೆ ಅಂತ ಹೇಳಿದೆ. ಈ ಪೇಟೆ ಏನು ಮಾಡಬೇಕು? ಇದಕ್ಕೂ ಮತ್ತು ಇದಕ್ಕೂ ಅಲ್ವಾ? ಸೊ ಇಲ್ಲೊಂದು, ಇಲ್ಲೊಂದು. ಓಕೆ, ಸೊ ಈಗ ಎಷ್ಟಿದೆ? 105 ಡಿಗ್ರಿ ಸಿಕ್ತು. ಇಲ್ಲಿಂದ ಹಿಡಿದು ಇದೇನು ಮಾರ್ಕ್ ಕಟ್ಟಾಗೈತಲ್ಲ, ಇದು 105 ಡಿಗ್ರಿ ಸಿಕ್ತು. ಓಕೆ, ಎಷ್ಟಿದು? 105 ಡಿಗ್ರಿ. ಓಕೆ, ಓ 105 ಡಿಗ್ರಿ, ಆರ್ 105 ಡಿಗ್ರಿ ಸಿಕ್ತು. ಇದು 4.5 ಸೆಂಟಿಮೀಟರ್, 6 ಸೆಂಟಿಮೀಟರ್ ಇದೆ. ಇನ್ನು ಎಂ ಕೋನ, ಎಂ ಕೋನ ಎಷ್ಟು ಡಿಗ್ರಿ ಅಂತ ಹೇಳಿದರೆ 60 ಡಿಗ್ರಿ. ಸೊ 60 ಡಿಗ್ರಿ ಎಂ ಕೋನವನ್ನು ರಚನೆ ಮಾಡೋಣ. ಓಕೆ, ಎಂ ಮೇಲೆ ಇಟ್ಕೊಂಡು ಅರ್ಧ ಚಂದ್ರವನ್ನು ತಕ್ಕೋಬೇಕು. ಓಕೆ, ಅರ್ಧ ಚಂದ್ರವನ್ನು ತಕ್ಕೊಂಡಾಗಿ ಮೇಲೆ ಸೊ ಈ ಪಾಯಿಂಟಲ್ಲಿಟ್ಟು ಒಂದು ಕಟ್ ಮಾಡಿದ್ರೆ ಎಷ್ಟು? 60 ಅಂತ ಹೇಳಿ ನಾನು ಅಲ್ವಾ? ಇದಿಷ್ಟು 60 ಇರುತ್ತೆ, ನಮಗೆ 60 ಸಾಕಲ್ವಾ? ಹಾಗಾಗಿ ಒಂದು ಕಟ್ ಮಾಡಿದ್ರೆ 60, ಇನ್ನೊಂದು ಕಟ್ ಮಾಡಿದ್ರೆ 60 60 ಪ್ಲಸ್ 120 ಆಗುತ್ತೆ. ಓಕೆ, ಎಮ್ ಅಲ್ಲಿ ಇಟ್ಕೊಂಡು ಈ 60 ಎಲ್ಲಿ ಹೋಗುತ್ತಲ್ಲ ಅಲ್ಲಿಗೆ ಸೀದಾ ಸ್ಟ್ರೈಟ್ ಲೈನ್ ಹಾಕಬೇಕು. ಓಕೆ, ಇದೆಷ್ಟು ಡಿಗ್ರಿ ಆಯಿತು? 60 ಡಿಗ್ರಿ ಆಯಿತು. ಓಕೆ, ಇದು ಪಾಯಿಂಟ್ ಸಿಕ್ತಲ್ವ? ಇದಕ್ಕೆ ಏನಂತ ಹೆಸರು ಕೊಡೋಣ? ಇ ಅಂತ ಹೆಸರು ಕೊಡೋಣ. Okay, so I hope all of you understand ಆಗಿದೆ ಅಂದ್ಕೊಂಡಿದ್ದೀನಿ. ರಚನೆ ಮಾಡೋದು ಕರೆಕ್ಟಾಗಿ ನೋಡ್ಕೊಳ್ರಿ. ಇನ್ನೊಂದು ಸಲ ಹೇಳ್ತೀನಿ. ಕರಡು ಚಿತ್ರವನ್ನು ರಚನೆ ಮಾಡ್ಕೊಂಡಿದ್ದೀವಿ, MORE ಅಂತೇಳಿ. ಅದೇ ಅಳತೆಗಳನ್ನು ಬರ್ಕೊಂಡಿದ್ದೀವಿ, ಕೋನಗಳನ್ನು ಬರ್ಕೊಂಡಿದ್ದೀನಿ. ಫಸ್ಟ್ ಏನು, MO 6 centimetre ಇದೆ. MO ರೇಖಾಖಂಡ 6 ಸೆಂಟಿಮೀಟರ್ ರಚನೆ ಮಾಡ್ಕೊಂಡಿದ್ದೀನಿ. ಅದಾಗಿ ಮೇಲೆ 105 ಡಿಗ್ರಿ ರಚನೆ ಮಾಡ್ಕೊಂಡಿದ್ದೀನಿ ಕೈವಾರದ ಸಹಾಯದಿಂದ. ಏನು ಮಾಡಬೇಕಪ್ಪ ಅಂದರೆ, ಇದು ಮುಕ್ಕಾಲು ಭಾಗ, ಇದು ಕರೆಕ್ಟ್ ಮೆಸರ್ಮೆಂಟ್ ಇರಲ್ಲ. ಇಲ್ಲಿಂದ ಇಲ್ಲಿಗೆ ಈ ಲೈನಿನ ಮುಕ್ಕಾಲು ಭಾಗ ಅಳತೆಯನ್ನು ಕೈವಾರನ ತಗೊಂಡು ಓ ಮೇಲೆ ಇಟ್ಕೊಂಡು ಒಂದು ಕಂಸವನ್ನು ಎಳ್ಕೊಂಡಿದ್ದೀನಿ. ಇಲ್ಲಿದೆಯಲ್ಲ ಅರ್ಧ ಚಂದ್ರವನ್ನು ಎಳ್ಕೊಂಡಿದ್ದೀನಿ, ಅರ್ಧ ಕಂಸ. ಅದೇ ಅಳತೆ ತಗೊಂಡು ಇಲ್ಲಿ ಕಟ್ಟಾಗಿರ್ತದೆ ಆ ಲೈನಲ್ಲಿ ಒಂದು ಕಂಸವನ್ನು ಆ ಸರ್ಕಲ್ ಎಳ್ಕೊಂಡಿರ್ತೀವಲ್ಲ ಅದ್ರ ಮೇಲೆ ಕಟ್ ಮಾಡೇನಿ. ಮತ್ತು ಅಲ್ಲೇ ಪಾಯಿಂಟ್ ಇಟ್ಕೊಂಡೆ. ಅಂದರೆ ಇಲ್ಲಿಂದ ಕಟ್ ಮಾಡ್ಕೊಂಡ ತಕ್ಷಣ ಮತ್ತು ಇಲ್ಲಿ ಇಟ್ಕೊಂಡು ಮತ್ತೆ ಎಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ, ಮುಂದೆ ಕಟ್ ಮಾಡ್ಕೊಂಡಿದ್ದೀನಿ ಅಲ್ವಾ. ಸೊ ಎರಡು ಪಾಯಿಂಟ್ ಅಂದರೆ ಇಲ್ಲಿ ಒಂದು ಕಟ್ ಆಯ್ತು ಅಂದರೆ ಇದು 60 ಡಿಗ್ರಿ ಇರ್ತೈತಿ. ಇಲ್ಲಿಂದ ಇಲ್ಲಿಗೆ ಅಂದರೆ ಇನ್ನು 60 ಡಿಗ್ರಿ, 60 ಪ್ಲಸ್ 60 ಟೋಟಲ್ ಇಲ್ಲಿಂದ ಇಲ್ಲಿಗೆ 120 ಡಿಗ್ರಿ ಇರ್ತೈತಿ. ಏನು ಕಟ್ ಮಾಡಿರ್ತೀವಲ್ಲ ಆ ಪಾಯಿಂಟಲ್ಲಿ ಇಟ್ಕೊಂಡು ಈ ಪಾಯಿಂಟ್ ಇಟ್ಕೊಂಡು ಮತ್ತೆ ಎರಡೂ ಕಟ್ ಮಾಡಬೇಕು. ಅಲ್ಲಿ ಪಾಯಿಂಟ್ ಸಿಗುತ್ತೆ, ಅದು 90 ಡಿಗ್ರಿ ಇರುತ್ತೆ. ಅರ್ಥ ಆಗೈತೆ? ಯಾವಾಗ ನಮ್ಗೆ 90 ಡಿಗ್ರಿ ಸಿಕ್ತೋ ಇಲ್ಲಿ ಎ ಅಂತ ಬರ್ತಿದ್ದೀನಿ ಮತ್ತು ಇಲ್ಲಿ ಪಿ ಅಂತ ಬರ್ದಿದ್ದೀನಿ ಅಲ್ವಾ. ಈ ಪಿ ಮತ್ತು ಎ ಮೇಲೆ ಇಟ್ಕೊಂಡು ಮತ್ತೆ ಕಟ್ ಮಾಡಿದಾಗ ನಮಗೇನು ಸಿಗುತ್ತೆ, 105 ಡಿಗ್ರಿ ಸಿಗುತ್ತೆ. ಇಲ್ಲಿ ಕೊಟ್ಟಿದ್ದಾರಲ್ಲ, ಇದು 105 ಡಿಗ್ರಿ, ಇದನ್ನು ಸೇರಿಸಿದ್ದೀನಿ. ಅದೇ ಥರ ಇದು ಎಷ್ಟು ಉದ್ದ ಇರಬೇಕು ಅಂತ ನಾವು ತೊಗೋಬೇಕಂದ್ರೆ ಅವ್ರು ಮೆಜರ್ಮೆಂಟ್ ಕೊಟ್ಟಿದ್ದಾರೆ, 4.5 ಸೆಂಟಿಮೀಟರ್ ಇಲ್ಲಿಗೆ ಬರುತ್ತೆ. ಅಲ್ಲಿಗೆ ಮಾರ್ಕ್ ಮಾಡಿ ಆರ್ ಅಂತ ಹೆಸರು ಕೊಟ್ಟಿದ್ದೀನಿ. ಈಗ ಆರ್ ಕೋನನೂ 105 ಡಿಗ್ರಿ ಇದೆ. ಇಲ್ಲಿ ಕೂಡ ಅಷ್ಟೇ ಈ ಥರ ಕಂಸವನ್ನು ಎಳ್ಕೋಬೇಕು. ಆಮೇಲೆ ಇಲ್ಲಿಂದ ಇಟ್ಕೊಂಡು ಇಲ್ಲೂ ಕಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿಂದ ಹಿಡಿದು ನೆಕ್ಸ್ಟು ಇಲ್ಲಿ ಕಟ್ ಆಗಿದೆ ಅಲ್ವಾ. ಸೊ ನೆಕ್ಸ್ಟ್ ಇವೆರಡನ್ನ ಸೇರಿಸಿದ್ರೆ 90 ಡಿಗ್ರಿ ಇಲ್ಲಿ ಸಿಗುತ್ತೆ. ಇಲ್ಲಿ ಕಟ್ ಮಾಡಿದ್ದೀನಿ. ಸೊ ಈ 90 ಡಿಗ್ರಿ, ಈ 90 ಡಿಗ್ರಿ ಪ್ಲಸ್ ಇಲ್ಲಿ ಇವೆರಡನ್ನ ಸೇರಿಸಿ ನಾನು ಕಟ್ ನಡೋ ರೇಖೆಯನ್ನು ತಗೊಂಡಾಗ ಆ ಕೋನಾರ್ಧಕವನ್ನು ರಚನೆ ಮಾಡ್ಕೊಂಡಾಗ ನಮಗೇನು ಸಿಗುತ್ತೆ, 105 ಡಿಗ್ರಿ ಸಿಗುತ್ತೆ. ಇದು ಆರ್ is equal to 105 degree ಆಯಿತಾ. ಸೊ ನೆಕ್ಸ್ಟ್ ಒಂದು ಸ್ಟ್ರೈಟ್ ಲೈನ್ ಹಾಕಿದ್ದೀನಿ, ಅದಕ್ಕೆ ಮೆಜರ್ಮೆಂಟ್ ಇಲ್ಲ, ಇಷ್ಟೇ ಅಂತ. ಓಕೆ, ಅದಾಗಿ ಮೇಲೆ ಕೋನ್ ಎಮ್ is equal to 60 degree ಹೆಂಗೆ ಮಾಡಿದ್ದೀನಿ, ಇಲ್ಲೇ ಅರ್ಧ ಚಂದ್ರವನ್ನು ಎಳ್ಕೊಂಡಿದ್ದೀನಿ. ಎಳ್ಕೊಂಡಾದ್ಮೇಲೆ ಇಲ್ಲಿಂದ ಒಂದೇ ಕಂಸವನ್ನು ಎಳ್ಕೊಂಡಿದ್ದೀನಿ ಸಾಕು. ಯಾಕಂದರೆ ನಮ್ಗೆ 60 ಡಿಗ್ರಿ ಬೇಕಾಗಿರೋದು. ಒಂದು ಸಲ ಹಿಂಗೆ ಕಂಸ ಎಳ್ಕೊಂಡ್ರೆ ಅದು 60 ಡಿಗ್ರಿನ ಮೆಜರ್ ಮಾಡುತ್ತೆ ಅಂಥೇಳಿ. ಓಕೆ, ಸೊ ಇಲ್ಲಿ ಕಂಸ ಎಳ್ಕೊಂಡಿದ್ದೀನಿ. ಇಲ್ಲಿಂದ ಇಲ್ಲಿಗೆ ಸ್ಟ್ರೈಟ್ ಲೈನ್ ಏನು ಮಾಡಿದ್ದೀನಿ, ಕೂಡಿಸಿದ್ದೀನಿ. ಇದು ಹೋಗಿ ಆ ಲೈನ್ಗೆ ಕಟ್ ಆಗುತ್ತೆ. ಈ ಪಾಯಿಂಟ್ ಕಟ್ ಆದ ಪಾಯಿಂಟ್ ಏನು ಸಿಗುತ್ತೆ ನಮಗೆ, ಇ ಸಿಗುತ್ತೆ. ಓಕೆ, ಸೊ ಇದು ಮೂರು ಕೋನಗಳು ಮತ್ತು ಎರಡು ಬಾಹುಗಳನ್ನು ಕೊಟ್ಟಾಗ ಚತುರ್ಭುಜ ರಚನೆ. Okay, if you like my channel, please share, comment and please subscribe. Thank you for supporting me.